ನೆಲ ಸ್ವಲ್ಪ ಜಾಸ್ತಿ ಕೊಳೆ ಆಗ್ಬಿಟ್ಟಿದೆ, ಅದಕ್ಕೆ ಫಸ್ಟು ಅದು ಸ್ಟೀಮ್ ಕ್ಲೀನರಲ್ಲಿ ಒರೆಸ್ಬಿಟ್ಟು ಒಂದು ಸರಿ, ಆಮೇಲೆ ಇನ್ನೊಂದು ಸರಿ ಒರೆಸ್ಬೇಕು. ನೋಡಿ, ಈ ಕಡೆ ರೂಫಿಂಗು ಮೇಲೆ ರೂಫಿಂಗ್ಗೆ ಏನೇನು ಬೇಕು ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ.
ಮಾಡ್ಬಿಟ್ಟು ಎಗ್ ಕರಿ ಮಾಡ್ಕೊಡೋದು ಸ್ವಲ್ಪ ತೋರಿಸ್ಕೊಂಡಿದ್ದೆ, ಅದನ್ನು ಮಾಡ್ಬಿಟ್ಟು ಪೂಜೆ ಮಾಡ್ತೀನಿ.
ಎಗ್ ಕರಿ ಮಾಡ್ತೀನಿ, ಇನ್ನೂ ಎಷ್ಟೊಂದಿದೆ ಇರ್ರಿ, ಏನೂ ಇಲ್ಲ.
ಆಯ್ತು ಕಣಮ್ಮ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಫುಲ್ಲು ಎದ್ದಿರೋದು ಲೇಟು, ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಚಿರು ಮತ್ತು ನಮ್ಮ ಮನೆಯವ್ರು ಎದ್ದು ಕೆಳಗಡೆ ಹೋಗಿದ್ದಾರೆ. ಆಲ್ರೆಡಿ ಹೋಗ್ಬಿಟ್ಟು ವಾಕ್ಯೂಮ್ ಕ್ಲೀನರ್ ಹಿಡ್ಕೊಂಡು ಏನೋ ಕೊಯ್ ಅನ್ನಿಸ್ತವ್ರೆ. ನೋಡೋಣ ಬನ್ನಿ ಏನು ಮಾಡ್ತಿದ್ದಾರೆ ಅಂತ. ಕುಮಾರಿ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾವ್ರೆ. ಶನಿವಾರ ಅಲ್ಲ, ಅದಕ್ಕೆ ಅವರು ಕೆಲಸ ಕೊಟ್ಟಿದ್ದೀನಿ. ನಾನೇನು ಕೊಟ್ಟಿಲ್ಲಪ್ಪ, ಆಮೇಲೆ ಯಾರು ಏನು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಅವರೇ ಎದ್ಬಿಟ್ಟು ಕ್ಲೀನ್ ಮಾಡ್ತಿರೋದಷ್ಟೇ.
ನಾಳೆ ಮಾಡೋದು ಯಾವ್ದೋ ವೀಡಿಯೋ ಮಾಡೋಕೆ ಒಂದ್ಸರಿ ಮೂರು ದಿನ ಯಾವ
ಅಬ್ಬೋ ಎಂಥ ಸುಳ್ಳು ಅವ್ವ ದೇವ್ರೇ.
ಮನೆ ತಗೊಂಡು ಎಂಟು ತಿಂಗಳಾಯ್ತು.
ಏ ಅವರೇ ಮನೆ ಮನೆ ತಗೊಂಡು ಎಂಟು ತಿಂಗಳಾಯ್ತಂತೆ, ಅವರೇ ಅವರೇ ಗೂಡಿಸಿ ಅವರೇ ಒರೆಸಿ ಎಲ್ಲ ಅವರೇ ಮಾಡ್ತಾಯಿದ್ದಾರಂತೆ.
ಲೆಕ್ಕ ಹಾಕಿರೋ ಮೂರು ಸರಿ ಮಾಡಿ, ನೀನು ಮೂರು ಸರಿ ಮಾಡಿ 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 ಹೇಳ್ತೀನ.
ನಮ್ಮ ಮೂರೇ ಸರಿ ಅಂತೆ ಮಾಡಿರೋದು, ಇನ್ನು ಇನ್ನು ಇನ್ನೊಂದು ಎರಡು ಸರಿ ಅವ್ರು ಮಾಡೋರೆ.
ಅದೇ ಹೇಳ್ತಿದ್ದೆ ನಾನು. ಹ್ಞೂ ಪ್ರತಿ ಶನಿವಾರ ಅದಕ್ಕೆ ಅದಕ್ಕೆ ಕ್ಲೀನ್ ಆಗುತ್ತೆ, ಅದಕ್ಕೆ ಒರೆಸ್ಕೊಡುತ್ತೆ.
ಯಾಕೆ ಆಗ್ತಲ್ಲಿ
ಏನು
ಬಟ್ಟೆ ಎತ್ಕೋ, ಅದೇನಕ್ಕೆ ಹೆಚ್ಚಿರೋದು?
ನಂಗೆ ಬೇಕಾ?
ಹ್ಞೂ
ಚಿರು, I need your help today. ಬೆಳಗ್ಗೆ ಮೇಲ್ಗಡೆ ಹೋಗಿ bring all your toys down side. ಇಲ್ಲಾಂದ್ರೆ ನಾವು ಇವಾಗ ಇಲ್ಲಿ ಕ್ಲೀನ್ ಮಾಡಿ ಮೇಲ್ಗಡೆ ಹೋದ್ರೆ ಅದು ಮೇಲ್ಗಡೆ ಇರೋಲ್ಲ, ತ್ರಾಸು ಹೋಗ್ತವೆ.
ಹ್ಞೂನಪ್ಪಾಜಿ, ಆ ಟಾಯ್ಸ್ ಎಲ್ಲ ಕೆಳಗಡೆ ತಂದಾಕು.
ಈಗ ಎಲ್ಲ ಎತ್ಕೊಂಡು ಕೆಳಗಡೆ
ಹ್ಞೂ ಸುಮ್ಮನೆ ತೊಗೊಂಡೋಗಿ ತೊಗೊಂಡೋಗಿ ಎಲ್ಲ ಮೇಲೆ ತುಂಬ್ತೀರಿ, ಸುಮ್ಮನೆ ತೊಗೊಂಬಂದು ಎಲ್ಲ ಒಂದು ಕಡೆ ಇಟ್ಕೊಳ್ಳಿ.
ಇರೋದು ನಾಲ್ಕು.
ಒಂದು ರೂಮೇ ಕೊಟ್ಟಿದ್ದೀವಿ ಟಾಯ್ಸ್ ಎಲ್ಲ ಇಟ್ಕೊಳಕ್ಕೆ, ಪುನಃ ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಇಲ್ಲಿ ಎಲ್ಲ ಬಿಸಾಕೋದು. ಓಕೆ, ಕುಮಾರಲ್ಲಿ ಕ್ಲೀನ್ ಮಾಡ್ತಿರ್ಲಿ, ನಾನಿಲ್ಲಿ ಅಡುಗೆ ಮಾಡ್ತಿದ್ದೀನಿ. ಅಡುಗೆಗೆ ಏನಿಲ್ಲ, ಬಿಸಿಬೇಳೆ ಬಾತ್ನ ಮಾಡ್ತಿದ್ದೀನಿ. ಬಿಸಿಬೇಳೆ ಬಾತ್ ರೆಸಿಪಿ ತೋರಿಸ್ತಿಲ್ಲ, ಯಾ ಏನಕ್ಕೆ ಅಂದರೆ ನಂದು ಯೂಟ್ಯೂಬ್ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಬಂದಿರೋ ವೀಡಿಯೋ ಬಿಸಿಬೇಳೆ ಬಾತೇ. ಸೊ ಅದರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೀವಿನ್ನೂ ನೋಡಿಲ್ಲ ಅಂತ ಅಂದರೆ ಹೋಗ್ಬಿಟ್ಟು ನೋಡಿ, ಚೆಕ್ ಮಾಡಿ. ನೀವು ಬಿಸಿಬೇಳೆ ಬಾತ್ನ ಮಾಡಿಕೊಂಡು ಊಟ ಮಾಡಿ. ಸೊ ಅದಕ್ಕೇ ನಾನು ರೆಸಿಪಿಯನ್ನು ತೋರಿಸ್ತಾ ಇಲ್ಲ ಡೀಟೇಲಾಗಿ. ಸೊ ಇಲ್ಲಿ ಅಕ್ಕಿ, ಬೇಳೆ ಮತ್ತು ಕಡಲೆ ಬೀಜನ ಬೇಯಿಸ್ಕೊಂಡಿದ್ದೀನಿ. ಪ್ರೆಷರ್ ಹೋಗೋದಕ್ಕೆ ಬಿಟ್ಟಿದ್ದೀನಿ, ಜಸ್ಟ್ ಇವಾಗ ಕೂಗ್ತಷ್ಟೆ. ಸೊ ಇಲ್ಲಿ ಮೊಸರು ಮಾಡಿಕೊಂಡಿದ್ದೆ, ಇನ್ಸ್ಟಾಪಾಟಲ್ಲಿ ಮಾಡಿರೋದು, ಚೆನ್ನಾಗಿ ಬಂದಿದೆ ಮೊಸರು. ಇದನ್ನ ಇಟ್ಬಿಟ್ಟು ನೆಕ್ಸ್ಟು ತರಕಾರಿ ಎಲ್ಲ ಕಟ್ ಮಾಡಿ ಮಾಡಬೇಕು. ನೆಲ ಸ್ವಲ್ಪ ಜಾಸ್ತಿ ಕೊಳೆ ಆಗ್ಬಿಟ್ಟಿದೆ, ಅದಕ್ಕೆ ಫಸ್ಟು ಅದು ಸ್ಟೀಮ್ ಕ್ಲೀನರಲ್ಲಿ ಒರೆಸ್ಬಿಟ್ಟು ಒಂದು ಸರಿ, ಆಮೇಲೆ ಇನ್ನೊಂದು ಸರಿ ಒರೆಸ್ಬೇಕು. ನನ್ನ ಮಕ್ಕಳು ಫುಲ್ಲು ಹಿಂದಗಡೆ ಬ್ಯಾಕ್ ಯಾರ್ಡ್ಗೂ ಒಳಗಡೆಗೂ ಓಡಾಡಿ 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 ಫುಲ್ ಕೊಳೆ ಆಗ್ಬಿಟ್ಟಿದೆ. ಒರೆಸ್ತಾವ್ರೆ ಕುಮಾರು. ಏನಪ್ಪಾಜಿ ನೀನು ಬತ್ತೀಯಾ? ನಿಕ್ಕು ಸಾಹೇಬ್ರು ಎದ್ದು ಬಂದರು. ಹ್ಞೂ ಆಯ್ತಾಯ್ತು, ಬಿಸಿಬೇಳೆಬಾತ್ ರೆಡಿ ಆಯಿತು. ಇವಾಗ ತಿಂದ್ಬಿಟ್ಟು ರೆಡಿಯಾಗಿ ಎಲ್ಲರೂ ಹೋಗೋಣ. ಫಸ್ಟು ತಿಂದು ಖಾಲಿ ಮಾಡ್ತೀವಿ, ಓಕೆನಾ? ಇವಾಗ ಇಲ್ಲಿ ಇಂಡಿಯನ್ ಗ್ರಾಸರಿ ಸ್ಟೋರ್ ಹತ್ರ ಬಂದೀವಿ. ಸ್ವಲ್ಪ ಗ್ರಾಸರಿ ಎಲ್ಲ ಖಾಲಿ ಆಗಿತ್ತು, ತರಕಾರಿಗಳು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅದ ಇಲ್ಲ ಆದಮೇಲೆ ಆಮೇಲೆ ಲೋಸ್ ಹೋಗೋಣ ಅಂದ್ಕೊಂಡಿವಿ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಾವಿ. ಅಲ್ಲೊಂದು ಫುಡ್ ಟ್ರಕ್ ಇದೆ, ತೋರಿಸ್ತೀನಿ ತಡೀರಿ ಹೆಂಗಿರುತ್ತೆ ಇಲ್ಲಿ ಫುಡ್ ಟ್ರಕ್ಗಳು ಅಂತ ಅಂದ್ಬಿಟ್ಟು.
ಇಲ್ಲೇನಿಲ್ಲ, ಇಲ್ಲಿ ಫುಡ್ ಟ್ರಕ್ ಅಂತ ಅಂದರೆ ಈಗ ನಮ್ಮ ಕಡೆ ತಳ್ಳೋ ಗಾಡಿಗಳನ್ನ ಒಂದು ಕಡೆ ನಿಲ್ಲಿಸ್ಕೊಂಬಿಟ್ಟು ಅದೇ ಫುಡ್ಗಳೆಲ್ಲ ಮಾಡಿಕೊಡ್ತಾರಲ್ಲ, ಊಟ ಸ್ನ್ಯಾಕ್ಸು ಆ ಥರ ಎಲ್ಲ ಈ ರೋಡ್ ಸೈಡಲ್ಲಿ ನಿಲ್ಲಿಸ್ಕೊಂಡು ಮಾರ್ತಿರ್ತಾರಲ್ಲ, ಸೊ ಅದೇ ಥರ ಗಾಡಿಗಳಿಗೆ ಇಲ್ಲಿ ನೋಡಿ ಈ ಥರ ಇರ್ತವೆ. ಇವಕ್ಕೆ ಫುಡ್ ಟ್ರಕ್ ಅಂತ ಅಂದ್ಬಿಟ್ಟು ಕರೀತಾರೆ. ಸೊ ನಮಗೆ ಇಲ್ಲಿ ತಿಂಡಿ ಐಟಮ್ಗಳು, ಚಾಟ್ಸು ಇವೆಲ್ಲ ಸಿಗ್ತವೆ ನೋಡಿ. ಇವಾಗ ಇಲ್ಲಿ ಏನು ನೋಡ್ತಿದ್ದೀರ ನೀವು ಲಿಸ್ಟು ಏನೇನು ಇದ್ದಾವೆ ಅಂತ ಅಂದ್ಬಿಟ್ಟು, ದೋಸೆ, ಸಮೋಸ, ಪಪ್ಸು ಆ ಥರ ಸೇಮ್ ನಮಗೆ ನಮ್ಗೆ ನಮ್ಮ ಕಡೆ ಎಲ್ಲ ಯಾವ ರೀತಿ ರೋಡ್ ಸೈಡಲ್ಲಿ ನಿನ್ ನಿಂತ್ಕೊಂಡು ಮಾರ್ತಿರ್ತಾರಲ್ವ, ಸೊ ಅದೇ ರೀತಿ ಇಲ್ಲಿ ಈ ಥರ ಫುಡ್ ಟ್ರಕ್ನ ನಿಲ್ಲಿಸ್ಕೊಂಬಿಟ್ಟು ಮಾರ್ತಿರ್ತಾರೆ ಅಷ್ಟೇ.
ಇವಾಗ ಲೋಸ್ ಹತ್ರ ಬಂದಿದ್ದೀವಿ. ಕುಮಾರ್ ಏನೋ ಟೇಬಲ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದಷ್ಟು ವುಡ್ ಪೀಸ್ಗಳೆಲ್ಲ ತಗೊಂಡೋಗೋದಿಕ್ಕೆ. ಏನು ತಗೊಂತಾರೆ ನೋಡೋಣ ತಡೀರಿ.
ಡೋರ್ಸ್ ಅಂದರೆ ಅಂದರೆ ಮನೆ ಮಾಡೋದಕ್ಕೂ ಏನೇನು ಬೇಕು, ಮತ್ತು ಏನಾದರೂ ಹಾಳಾಗಿದ್ರೆ ಜೋಡಿಸ್ಕೊಳಕ್ಕೆ, ರಿಪೇರಿ ಮಾಡೋಕ್ಕೆಲ್ಲ ಏನೇನು ಬೇಕು, ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಮತ್ತು ಗಾರ್ಡನಿಂಗಿಗೂ ಬೇಕಾಗಿರೋವೆಲ್ಲ ಸಿಗ್ತವೆ ಇಲ್ಲಿ. ಸೊ ಅದಕ್ಕೆ ಬಂದಿದ್ದೀವಿ, ನೋಡೋಣ ಏನು ತಗೊಂತಾರೆ ಕುಮಾರ್ ಅಂತ ಅಂದ್ಬಿಟ್ಟು. ನಿನ್ಗೇನು ಇಲ್ಲ ಅಂತಂದವ್ರೆ ಇವತ್ತು. ಅಲ್ಲಿ ಟೂಲ್ಸ್ ಎಲ್ಲ ಏನಾದರೂ ಬೇಕಿದ್ರೆ ರೆಂಟಿಗೆ ಸಿಗ್ತವೆ ನೋಡಿ, ಎಲ್ಲ ಹಾಕಿದ್ದಾರೆ. ನಮ್ಮ ನಿಕ್ಕು ಸ್ಟೋರು ಬಂದ ತಕ್ಷಣ ಸುಸ್ಸು ಮಾಡ್ಬೇಕಂತೆ. ನಮ್ಮ ನಿಕ್ಕು ಏನು ಗೊತ್ತಾ, ಬಂದ ತಕ್ಷಣ ಹೇಳ್ತಾನೆ, ಎಲ್ಲಿ ಯಾವ ಸ್ಟೋರ್ಗೆ ಹೋದ್ರೂ ಬಂದ ತಕ್ಷಣ ರೆಸ್ಟ್ ರೂಮ್ಗೆ ಹೋಗ್ಬೇಕು. ಇವಾಗ ಇಲ್ಲಿ ಕರ್ಕೊಂಡು ಓಡೋಯ್ತವನೆ, ಬೇಗ ಬಾ ಬೇಗ ಬಾ ಅಂತ. ಹಾಂ ಹಾಂ ಆವಾಗ ಇಲ್ಲಿ ಏನು ನೋಡ್ತಿದ್ದೀರಾ, ಅದು ರೂಫಿಂಗ್ ಅಂತ ಬರ್ದಿದ್ದಾರೆ. ಒಂದೊಂದು ಸೆಕ್ಷನಲ್ಲಿ ಒಂದೊಂದು ಥರದವೆಲ್ಲ ಇರ್ತವೆ. ಅಂದರೆ ನೋಡಿ, ಇವಾಗ ರೂಫಿಂಗ್ ಅಂದರೆ ಇವಾಗ ರೂಫಿಂಗ್ ಏನೇನು ಐಟಮ್ಸ್ಗಳು ಬೇಕು ಎಲ್ಲ ಇಲ್ಲಿ ಅವೈಲಬಲ್ ಇರ್ತವೆ. ಈ ಥರ ನೋಡಿ, ಈ ರೀತಿ ಇರುತ್ತೆ. ಅದೇ ರೀತಿ ಇವಾಗ ನೋಡಿ ಲಂಬರ್, ಲಂಬರ್ ಅಂತ ಅಂದರೆ ಅದೇ ಮರದ ಪೀಸ್ಗಳು, ಪಟ್ಟಿಗಳೆಲ್ಲ ಎಲ್ಲ ಥರದವು ಇರ್ತವೆ ಇಲ್ಲಿ ನೋಡಿ. ಇವಾಗ ಅದೇ ರೀತಿ ಇಲ್ಲಿ ಬಿಲ್ಡಿಂಗ್ ಸಪ್ಲೈಸ್ ನೋಡಿ, ಈ ರೀತಿ ಇರ್ತವೆ ಎಲ್ಲ. ಸೊ ನೆಕ್ಸ್ಟ್ ಬಂದರೆ ಡೋರ್ಸ್ ಆ್ಯಂಡ್ ವಿಂಡೋಸ್ ನೋಡಿ, ಇಲ್ಲಿ ಎಲ್ಲ ರೀತಿ ಡೋರ್ಗಳು ವಿಂಡೋಗಳೆಲ್ಲ ಇಲ್ಲಿ ಅವೈಲಬಲ್ ಇರ್ತವೆ ಈ ಸೆಕ್ಷನಲ್ಲಿ. ಇಲ್ಲೆಲ್ಲ ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ ಮಾಡೆಲ್ಗಳು, ಎಷ್ಟೊಂದು ಥರ ಮಾಡೆಲ್ಸ್ ಎಲ್ಲ ಇಟ್ಟಿದ್ದಾರೆ. ಸೊ ಇದು ಹಾರ್ಡ್ವೇರ್. ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು hardware. Hello, good, how are you? Yes. ಇದು ಫ್ಲೋರಿಂಗ್ ಮತ್ತು ಇದು ಲೈಟಿಂಗ್. ಅದೇ ರೀತಿ ಎಲ್ಲ ಒಂದೊಂದು ಸೆಕ್ಷನಲ್ಲಿ ಎಲ್ಲ ಥರದವು ಇರ್ತವೆ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಥರದ ಲೈಟ್ಗಳಿದೆ. ಬಾಪಾಜಿ, ಇದು ಲೈಟಿಂಗ್ ಸೆಕ್ಷನ್.
ಇದು ಹೋಮ್ ಆರ್ಗನೈಸೇಷನ್. ಕಿಚನ್ ಕಿಚನ್ ಅಂದರೆ ಇಲ್ಲೆಲ್ಲ ಅದೇ ಒಲೆಗಳು, dish washer, washing machine, dryer, fridge ಆ ಥರದ್ದೆಲ್ಲ ಇಲ್ಲಿರುತ್ತೆ. ಇದು ಫ್ಯಾಷನ್ ಬಾತ್ ನೋಡಿ, ಟಾಯ್ಲೆಟ್ ಕಮೋಡ್ಗಳು, ಸಿಂಕು, ಟಾಯ್ಲೆಟ್ದೆಲ್ಲ ಏನೇನು ಬೇಕಿರುತ್ತೆ ರೆಸ್ಟ್ ರೂಮ್ಗಳಿಗೆ ಅದೆಲ್ಲ ವಸ್ತುಗಳು ಇಲ್ಲಿರ್ತವೆ. ಶವರು, ಟಬ್ಗಳು ಎಲ್ಲ ಇರುತ್ತೆ ಇಲ್ಲಿ. ಹಾಂ, ಹೌದೌದು. ಸೊ ನೋಡಿ, ಇವೆಲ್ಲ ಇಲ್ಲಿ ಏನು ನೋಡ್ತಿದ್ದೀರಾ, ಇವೆಲ್ಲ ಕಾರ್ಪೆಟ್ಗಳು
ಹೌದು ಮನೆಲ್ಲ.
ನೆಲಕ್ಕೆ ಹಾಕ್ಕೊಂತೀವಲ್ಲ ಅದು. ಸೊ ಎಷ್ಟೊಂದು ವೆರೈಟಿ ಇರುತ್ತೆ, ನಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ತಗೊಂಡೋಗಿ ಹಾಕೊಬೋದು. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ. ನೋಡಿ ಇಲ್ಲೆಲ್ಲ ಮೊಳೆಗಳು, ಅಂದರೆ ಒಂದೊಂದು ಬೇಕು ಅಂದ್ರೂ ತಗೊಬೋದು, ಆ ಥರ ಇಟ್ಟಿದ್ದಾರೆ ಇಲ್ಲೆಲ್ಲ. ಬೋಲ್ಟು, ನಟ್ಸು ಅವೆಲ್ಲ ಒಂದೊಂದು ಬೇಕು ಅಂದರೆ ತಗೊಳಕ್ಕೆ ಇವು, ಸಿಂಗಲ್ ಸಿಂಗಲ್ ಬೇಕಂದರೆ. ಇಲ್ಲಿ ಬಲ್ಕಲ್ಲಿ ಬೇಕಂದರೆ ಇಲ್ಲಿದ್ದಾವೆ ನೋಡಿ.
ಇಲ್ಲಿ ಕುಮಾರ್ ಅದೇ ಟೇಬಲ್ ಮಾಡೋದಕ್ಕೆ ಒಂದಷ್ಟು ಮರದ್ದು ಪೀಸ್ಗಳೆಲ್ಲ ತೊಗೊಂಡಿದ್ರು, ಪಟ್ಟಿಗಳು. ಸೊ ಎಷ್ಟೆಷ್ಟು ಅಳತೆ ಎಲ್ಲ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊಂಡು ಹೋಗಿದ್ರು ಮುಂಚೆನೆ ಮನೆಯಿಂದನೇ. ಸೊ ಇಲ್ಲಿ ಹೆಂಗೆ ಗೊತ್ತಾ, ಸ್ಟೋರಲ್ಲಿ ನಮಗೆ ಅಳತೆ ಏನಾದರೂ ಗೊತ್ತಿದ್ರೆ ಯಾವ್ಯಾವುದು ಪೀಸ್ ಎಷ್ಟೆಷ್ಟು ಉದ್ದ ಬೇಕು ಅಂತ ಅಂದ್ಬಿಟ್ಟು ಮುಂಚೆನೇ ನೋಡ್ಕೊಂಡಿದ್ರೆ, ಸೊ ಇವ್ರಿಗೆ ಹೋಗಿ ಕೊಟ್ಟರೆ ಇವರು ನಮಗೆ
ಯಾವ ಅಳತೆಯಲ್ಲಿ ಹೇಳ್ತೀವಿ ನಾವು ಆ ಅಳತೆಯಲ್ಲಿ ಎಲ್ಲ ಪೀಸ್ಗಳನ್ನೂ ಕಟ್ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ಮತ್ತು ಹೋಮ್ ಡಿಪೋ ಅಂತ ಇರುತ್ತೆ, ಅಲ್ಲಿ ಎಲ್ಲ ಕಡೆನೂ ಸೇಮ್ ಇದೇ ಥರನೇ ಇರುತ್ತೆ. ನಾವು ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಹೋಗ್ಬಿಟ್ರೆ ಮನೆಯಲ್ಲಿ ಯಾವ್ಯಾವ ಪೀಸ್ ಎಷ್ಟೆಷ್ಟು ಬೇಕು ಅಂತ ಅಂದ್ಬಿಟ್ಟು ಇವ್ರಿಗೆ ಹೇಳಿದ್ರೆ ಸಾಕು, ಅವರು ಆ ಪೀಸ್ಗಳನ್ನ ಅಷ್ಟಷ್ಟು ನಾವು ಎಷ್ಟು ಹೇಳ್ತೀವಿ ಅಷ್ಟನ್ನ ಕಟ್ ಮಾಡಿ ಕೊಡ್ತಾರೆ.
ಓಕೆ ಫ್ರೆಂಡ್ಸ್, ಲೋಸಿಂದ ಬಂದ್ವಿ. ಫುಲ್ಲು ಹೊಟ್ಟೆ ಹಸಿತಾರೆ ಕುಮಾರ್, ಹೊಟ್ಟೆ ಹಸಿ ತಡೆಯಕ್ಕಾಗದೆ ಬಿಸಿಬೇಳೆ ಬಾತ್ನೆ ಹಾಕೋ ತಿನ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾನು ಒಂದು ಹೊಸ ರೆಸಿಪಿ ಟ್ರೈ ಮಾಡ್ತಾವನಿ, ಹೆಂಗದ್ದು ಗೊತ್ತಿಲ್ಲ. ಇಲ್ಲಿ ಕಾಸ್ಕೋಯಿಂದ ನಾನ್ ತಗೋಬೈದ್ರ ರೆಡಿ ಮಿನಿ ನಾನ್. ಸೊ ಇವಕ್ಕೆ ಮೇಲ್ಗಡೆ ಸ್ವಲ್ಪ ಪಿಜ್ಜಾ ಸಾಸ್, ಪಿಜ್ಜಾ ಸಾಸ್ ಅಲ್ಲ ಇದು, ಅದೇ ಮ್ಯಾರಿನೋರಾ ಸಾಸು ಮತ್ತು ಚೀಸು, ಶ್ರೆಡೆಡ್ ಚೀಸ್ ಇಲ್ಲ ಅದಕ್ಕೆ ಸ್ಲೈಸೇ ಹಾಕ್ತವನಿ. ಮತ್ತು ಪಿಜ್ಜಾ ಸೀಸನಿಂಗ್ ಪೌಡ್ರ್ ಇದೆ ಅದು, ಮತ್ತು ಡ್ರೈಡ್ ಟೊಮೆಟೊ ಇದೆ. ಒಂದಿಷ್ಟು ಹಾಕ್ಬಿಟ್ಟು ಮೇಲ್ಗಡೆ ಮೈಕ್ರೋಲ್ಲಿ ಬಿಸಿ ಮಾಡೋಣ ಅನ್ಕೊತಿದ್ದೀನಿ. ಸ್ವಲ್ಪ ಪಿಜ್ಜಾ ಥರ ಆಗ್ತವೆ ಟೇಸ್ಟ್ ಅಂದ್ಬಿಟ್ಟು ನೋಡೋಣ. ಇವಾಗ ಮಾಡ್ತೀನಿ, ಹೆಂಗಾದವ ಗೊತ್ತಿಲ್ಲ. ಇರು ಅಲ್ಲಿ ಕತ್ರಿ ಕೊಡು ಬಂಗಾರ.
Don't put the dry potato there.
Dry tomato ಬೇಡ ನಿಂಗೆ? ಸರಿ, ನಿನಗೆ ಬರೀ ಸಾಸು ಚೀಸ್ ಹಾಕ್ಕೊಡ್ತೀನಿ, ಓಕೆನಾ?
Okay.
ಹ್ಞೂ
Pizza sauce.
ಹಾಂ ಸರಿ, ತಗೊಂಬ ತಗೊಂಬ ತಗೊಂಬ. ಬೇಡ ಬಿಡು, ಹಂಗೆ ಮಾಡಿಬಿಟ್ಟೆ.
ಇದು ಇದು ಏನಿದಂತೆ ಇದು
ನೀ ಕಾಣಿಸ್ತಿಲ್ಲ ಚೀರು, ನೀ ಕಾಣಿಸ್ತಿಲ್ಲ.
ಅದಕ್ಕೆ ಇದು ಡೆಸರ್ಟ್ ಲ್ಯಾಂಡ್ ರೋವರ್. ಆಮೇಲೆ ಜೀಪ್ ತರನೇ ನಮ್ಮ ಫ್ರೆಂಡ್ ಮನೇಲಿ ಹೋಗೋದು ನೋಡಿದ್ದೆ, ನಂಗೆ ಬೇಕಂತ ಅದಕ್ಕೆ ತಗಸ್ಕೊಂಡೆ.
ಎಲ್ಲ ಹೋಗ್ಬಿಡೋದು ಫ್ರೆಂಡ್ ಮನೇಲಿ, ಅಲ್ಲಿ ಇಲ್ಲಿ ನೋಡ್ಕೊಂಬಿಡೋದು, ಬಂದು ಇಲ್ಲಿ
ಅದಕ್ಕೆ ತಗ್ಸ್ಕೊಂಡೆ ಫ್ರೆಂಡಿಗೆ.
ಅದಕ್ಕೆ ತಗ್ಸ್ಕೊಂಡ್ಬಿಟ್ಟೆ.
ಹೋಗಿ ನೋಡಿದ್ದೆ.
ಓಕೆ ಆಯಿತು, ರೆಡಿ ರೆಡಿ. ಈಗ ಒಂಚೂರು ಸೀಸ್ನಿಂಗ್ ಹಾಕ್ಬಿಟ್ಟು ಮೇಲ್ಗಡೆ.
Get it.
ಅದು ಹಾಳಾಗಿದೆ.
ಇದು ಜಾಸ್ತಿ ಮಾಡ್ಬೇಕು ನೀವು ಕುಕ್ಕನ್ನ. ಅಂದರೆ
ಇರ್ತೀನಲ್ಲಿ ಎಷ್ಟೊತ್ತು ನಿಮಿಷ ಒಂದು ನೋಡ್ಕೊಳ್ಳೋದು, ಮೆಲ್ಟ್ ಆದಾಗ ಚೀಸ್ ಮೆಲ್ಟ್ ಆದಾಗ ಎತ್ಕೋದು ಅಷ್ಟೇ. ಚೀಸ್
I want to put that.
ಹಂಗೆ ತಿನ್ನಕ್ಕೆ ಚೆನ್ನಾಗಿರಲ್ಲ ಬಿಡಪ್ಪಾಜಿ.
Please.
ಅದು ನಾನು ಅದು ಏನಿಲ್ಲ ಅದರಲ್ಲಿ.
ಸರಿ, ಇಡು.
ಏನು ಕಟ್ ಮಾಡ್ಬಿಡ್ತೀರಿ ಈಗ?
ಇಲ್ಲಿ ಇಡು, ಇಲ್ಲಿ ಚೀಸ್ ಇಡು.
ಹಿಂಗೆ ಮಾಡ್ಬಿಟ್ಟು ಹಾಂ ಅಲ್ಲಿ ಇನ್ನೊಂದು ಇಟ್ಕರಿ, ಸಾಕಾಗಲ್ಲ ಅದು.
ಕೇರ್ಫುಲ್, ಹಿಂಗ್ ಹೋಗು, ಹಿಂಗ್ ಬೇಕಾದ್ರೆ ಹಿಂಗ್ ಹೋಗು, ಹಿಂಗ್ ಬೇಕಾದ್ರೆ ಹಿಂಗ್ ಹೋಗು ಹಂಗೆ.
ಬೇಗ ಬೇಗ ಮಾಡ್ಕೊಡ್ರಿ.
ಹ್ಞೂ
ಓಕೆ, ಹೋಗುತ್ತೆ.
ಹ್ಞೂ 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 ಹುಷಾರು.
ಬುಡಲ್ಲ ಬಾ, ಸ್ಲೋಗೆ ಬರ್ಬೇಕಷ್ಟೇ.
ಸಾಕಲ್ಲ ಒಂದೊಂದೇ?
ಹ್ಞೂ
ಸ್ಟಕ್ ಆಗುಂಗಿಲ್ಲ ಅದಕ್ಕೆ, ಫಾಸ್ಟ್ ಫಾಸ್ಟ್ ಬರುತ್ತೆ.
ನಾನು ನಾನು ಅಲ್ಪಿನ ಪೆಪ್ಪರ್ ಇವೆಲ್ಲ ಹಾಕತ್ತೆ.
ಅದು ಮುಂದೆ
ನನಗೂ
ಚಿರು
ಕಾಣ್ತದಲ್ಲ ನಮಗೆ.
ಮಾಡೊಂದು ಜಸ್ಟ್ ವಾರ್ಮ್ ಅಪ್ ತಿಂದಿದ್ದು ಅಷ್ಟೇ.
ಮಾಡ್ತೀನಿ ನಾನು, ಎರಡು ಮಾಡ್ಕೊತೀನಿ. ಇವ್ರು ಏನಾದ್ರು ಬೇಕಂದ್ರೆ ಇನ್ನೊಂದು ಎರಡು ಎರಡು ಮಾಡ್ತೀನಿ.
ಇವಾಗ ಕುಮಾರ್ ಕಾರ್ಪೆಂಟರ್ ಅವರು ರೆಡಿ ಮಾಡ್ತಾರೆ.
ಫಸ್ಟು ನನಗೆ ಅದು ಇದು ಲಕ್ಷ್ಮಿಗೆ ಇದು ನೋ ನೋ ನೋ
ನಾನು ಸೈಡ್ ಟೇಬಲ್ ಮಾಡೋಕ್ಕಾಗುತ್ತೆ ನನಗೆ. ಲಕ್ಷ್ಮಿ ಇವಂತ ತಗೊಂಡು ಎರಡು ದಿವಸ ಕೂರಿಸ್ಕೊ.
ನೋ ಹಾಂ ಅದಕ್ಕೂ ಅದು ಕುಣ್ಸಕ್ಕೆ ಅದು ಒಂದು ಕಟ್ ಮಾಡಿ ಅವತ್ತು ಬಿಸಾಕ್ಬಿಡ್ರಿ. ನಂಗೆ ಅದು ನಂಗೆ ಅದೆಲ್ಲ ಗೊತ್ತಿಲ್ಲ, ಮಾಡ್ಕೊಡ್ರಿ.
ಹಿಂಗ್ ಹೋಗು, ಇಲ್ಲ ನೋಡಿ, ಹಿಂಗ್ ಹೋಗು,
ಲಕ್ಷ್ಮಿ ಕೂರ್ಸೋಕ್ಕೆ ಟೇಬಲ್ ಕೆಳಗಡೆ ಟೇಬಲ್ ಮಾಡ್ಕೊಡ್ರಿ ಅಂತಿದ್ದೀನಿ ಅದಕ್ಕೆ.
ಹಿಂಗ್ ಹೋಗು, ಹಿಂಗ್ ಹೋಗಂಗಿಲ್ಲ, ಹಿಂಗ್ ಹೋಗಂಗಿಲ್ಲ, ಹಂಗ್ ಹೋಗಂಗಿಲ್ಲ.
ಚಿರು ಸೌಂಡ್ ಮಾಡಬೇಡ್ರಪ್ಪಾಜಿ.
ಇಲ್ಲಾಂದ್ರೆ ಹಿಂಗ್ ಹೋಗ್ತೀನಿ.
ಇವೆಲ್ಲ ಪೀಸ್ಗಳು ನಾವು ತಂದು ಯೂಸ್ ಮಾಡ್ಬೋದು, ಸೇಮ್ ಪೀಸ್.
ಅವೇನಾ
ಇದು ಪಾರ್ಟ್ ಅಪ್ ಅಂಡ್ ಡೌನ್.
ಈ ಥರ ಮಾಡಿದ್ರೆ ಎಕನಾಮಿಕ್ ಅಂದರೆ ಸುಮ್ಮನೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಆಗುತ್ತೆ.
ನಾನು ನಾನು
ಸುಮ್ಮನೆ ಒಂದೊಂದು ಕಾಲಿಗೆ ಅರ್ಧ ಕೊಟ್ಟು ತಂದು ಮಾಡಿದರೆ ಅದ್ರ ಬದಲು
ಹಿಂಗ್ ಪಾರ್ಟ್ ಮಾಡ್ತೀನಿ, ಅಪ್ ಅಂಡ್ ಡೌನ್
ಟೇಬಲೇ ತಗೊಬಿಡ್ಬೋದು.
ಹೊಸ ಟೇಬಲ್ ಬರುತ್ತೆ.
ಹಿಂಗ್ ಪಾರ್ಟ್ ಮಾಡ. ವಾವ್, ಹೆಂಗಿದೆ ನೋಡಿ ಅಲ್ಲ, ಚೆನ್ನಾಗಿದೆಯಲ್ಲ?
ಓಕೆ, ಚೂರು ಆಲಿವ್ ಆಯಿಲ್
ಮಮ್ಮಿ ಮನೇಲಿ ಬಿಡ್ತವೆ, ಮಮ್ಮಿ ಮಮ್ಮಿ ಮನೇಲೇ ಬಿಡ್ತವೆ.
ಮೇಲ್ಗಡೆ ಸ್ವಲ್ಪ ಆಲಿವ್ ಆಯಿಲ್ ಹಾಕೊಳ್ಳಿ.
ಓಕೆ ಬಾಯ್. ಅದಕ್ಕೆ ನಾವು ಅಲ್ಲಿ ಪಾರ್ಟ್ ಮಾಡೋಣ.
ಬಾಯ್.
Ready, pizza piece ready.
ಇವ್ರಪ್ಪ ಮನೇಲೆ ಕಟ್ ಮಾಡಿರ್ತಾರೆ. ಇಲ್ಲ ಪಾರ್ಟ್ ಮಾಮ,
Last
ನಾವು ಇಲ್ಲಿ ಪಾರ್ಟ್ ಮಾಡ್ತೀವಿ. ನಾವು ಅಲ್ಲಿ ಪಾರ್ಟ್ ಮಾಡು. ಇನ್ನೊಂದು ಸ್ವಲ್ಪ ನೋಡು, ನೋಡಂಗೆ P P P P P.
Tomato ಬೇಡ ಅಂದ್ರಲ್ಲ ಚಿರು?
ಹೌದು, ಬೇಡ, ಡ್ರೈ ಟೊಮೆಟೊ ಬೇಡ.
ಓಕೆ ಆಯಿತು. ಇವಾಗ ಇದನ್ನು ಏರ್ ಫ್ರೈಯಲ್ಲಿ ಬೇಯಿಸ್ಕೊತೀನಿ.
ಇಂಕು ನೋಡಿ, ತೀರಿಕ್ ಹಂಗೆ ನೋಡು. ಪಿ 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 ಪಿ. ಅದಕ್ಕೆ ಹಂಗಿರ್ಬೇಕು ರೇಂಜ್ ರೋವರ್.
ಆಯಿತು,
ಈ ಕಾಲ್ ಗ್ಲಾಸ್ ನೋಡ್ತದೆ ಹೆಂಗ್ ನೋಡು, ಗ್ಲಾಸ್.
ಯಾಕೆ ಟೇಬಲ್ ಇಷ್ಟ ಇಡ್ಬೇಕಾ? ಹೈಟ್
ಅವು ಬೇಯೋಷ್ಟರಲ್ಲಿ ಇನ್ನೊಂದೆರಡು ರೆಡಿ ಮಾಡ್ಕೊತೀನಿ ನಮಗೆ.
ಹ್ಮ್ ಬ್ಯಾಗ್ ಎಷ್ಟೇ
ಹಾಂ ಏನ್ರಿ ಅದು ಎಷ್ಟು ಅಡಿ ಇದ್ದು ಎರಡಾ?
ಟೇಬಲ್ ಎರಡು ಸೇರಿ ಎರಡೂವರೆ ಅಡಿ ಇದೆ. ಟೂ ಫೀಟ್, ಎರಡು ಸೇರಿ ಟೂ ಫೀಟ್ ಇದೆ.
ಅಷ್ಟೇ ತಾನೇ ನಾವು ಅಂದ್ಕೊಂಡಿರೋದು ಅಷ್ಟೇ ಅಲ್ವಾ?
ನಾವು
ಹ್ಞೂ, ನೀವು ಎರಡು ಅಡಿನೇ ಕಟ್ ಮಾಡ್ಸಿರೋದು, ನೀವು ಮೂರು ಅಡಿ ಕಟ್ ಮಾಡ್ಸಿದ್ದೀರಿ ಅನ್ಸುತ್ತೆ.
ನಂದು ಕಾಲ
ಅಂದರೆ ಒಂದೂವರೆ ಅಡಿ ಅಷ್ಟೇ ಹೈಟು. ಒಂದೂವರೆ ಅಡಿ ಹೈಟು,
ಯಾರು?
ಒಂದೂವರೆ ಅಡಿ ಹೈಟು ಕಟ್ ಮಾಡ್ಸಿರೋದು.
ಮೂರಲ್ಲ, ಐದು ಐದು ಅಡಿ ಕಟ್ ಮಾಡ್ತಾರೆ.
ಹಾಂ, ಐದು ಅಡಿ, ಎರಡೂವರೆ ಅಡಿ, ಎರಡೂವರೆ ಅಡಿ. ಹಾಂ, ಅಷ್ಟೇ ಬರ್ತಾವೆ ಹಂಗಾರೆ.
ಈಗ ನೋಡಿ ಬೆಲ್ಮೇಲೆ ಅದು.
ನಾವು ಉಜ್ಜಿ ಪಜ್ಜಿ ಒಂದು ಐಸು ಪಾಯ್ಸು ಮಾಡೋಕ್ಕೆಲ್ಲ ಮಾಡೋಷ್ಟಲ್ಲಿ.
ಇದು ಎರಡು ಅಡಿ ಅಷ್ಟೇ ಇದು.
ಹ್ಞೂ, ಅಷ್ಟೇ ಮಾಡಿರಿ ಸಾಕು ಹೈಟು.
ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ, ಒಂದು ಎರಡೂವರೆ ಅಡಿ, ಎರಡೂವರೆ ಅಡಿ ಬರುತ್ತೆ. ಪ್ಲಸ್ ಆರ್ ಮೈನಸ್ ಚೀಸ್.
ನೋಡು, ಮಾಡ್ಕೊಂಬತ್ತಲ್ಲಿ ಅಷ್ಟು ಪಿಜ್ಜಾ ತಿನ್ಮ.
ಖಾರ ನೋಡಿ ಹೆಂಗೋಯ್ತವಳೆ.
ಇಲ್ಲ, ಆಗ್ತಾ ಇಲ್ಲ, ನಿಮ್ಗೆ ಕೇಳಿದೆ ಅದಕ್ಕೆ.
Can I?
ನಾನು ಆಲ್ರೆಡಿ ಬೆಂದೋಗಿದೆ ಅದಕ್ಕೆ.
ಅದೇ ಆಯಿತು ಅನ್ಸುತ್ತೆ ಅದು. ತಾರ್ ಇಲ್ಲಿ ಲೋಸ್ ತಾರ್ ಎತ್ತೆತ್.
ಫುಡ್ ಕೂಲಿಂಗ್ ಅಂತ.
ಹ್ಞೂ, ಅಂದರೆ ಆಯ್ತಲ್ಲ, ಅದಕ್ಕೆ ಕೂಲಿಂಗ್ ಬರ್ತದಕ್ಕೆ. ಊರೇ.
ಅದು ಮುಸುಡಿ ಅನ್ನೋದು.
ಅಯ್ಯೋ, ಅಲ್ಲಿ ಮಾಡ್ಕೊಂಡಿರೋದಂಗೆ ಲೋಸಲ್ಲಿ ಅದೇನಕ್ಕೋ ಮೆತ್ಕೊಂಡವ್ ನಂಗೆ.
ಇಲ್ಲ, ತೊಳ್ಕೊಂಡೆ.
ನೀ ಏನು ಅಯ್ಯೋ ಅಯ್ಯೋ ಪಳ ಪಳ ಅಂತ ಇದೀನಿ ತೊಳೆದ್ಬಿಟ್ಟು ಆಗಿದಾವಲ್ಲ.
ಇನ್ನು ಸ್ವಲ್ಪ ತಗೋಬೇಕಾ ಈಗ?
ಇನ್ನು ಆಗ್ಬೇಕು ಅಂತನಾ?
ಚೀಸ್ ಕರಗಿ ಅನ್ಸುತ್ತೆ ಈಗ.
ಇಲ್ಲ, ಕರಗಿದೆ ಇಲ್ಲ, ಕರಗಿದೆ ಕರಗಿದೆ ಅದು.
ಓ ಓ ಅದಕ್ಕೆ Beep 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 beep.
ನಾನು ಪೀಸ್ ಪೀಸ್ ಮಾಡಾಕಿಲ್ಲ, ಅದಕ್ಕೆ ಸಾಕು ಸಾಕು. ಅದು ಅದು ಇರಲ್ಲಪ್ಪಾಜಿ.
ಅದು ಕಟ್ ಮಾಡಕ್ಕೆ ಚೀಸ.
ನಾನು ಹಂಗೆ ಹಾಕತ್ತವನಿ. ನನಗೆ ನಿಮ್ದು ಕಟ್ ಮಾಡಿ ಹಾಕಿನಿ,
ಆಯ್ತು, ಏನು ಪ್ಲೇಟ್ ಹೇಳ್ತೀನಿ.
ನಿಮ್ಗೆ ಹಾಕಿನಿ ಸೈ ನಿಂಗೆ ಕಟ್
ನಿಮ್ಮ ಯಾರ ಮಾತು ಕೇಳೋದಿಲ್ಲ ನಿಕ್ಕೋ.
Bum bum bum.
ಬಿಸಿ ಇದೆ, ವೆಯ್ಟ್, ಬಿಸಿ ಇದೆ.
Yes. Papa, I want to see that.
ಮತ್ತೆ ಎಷ್ಟೊತ್ತು ಇಡ್ಬೇಕು
Chico, Chico, Chico.
ಆಯ್ತು ಅಷ್ಟೇ, ಇನ್ನೇನು ಇಡಂಗಿಲ್ಲ.
ಅವಕ್ಕೆ?
ಇವಕ್ಕ ಅದು ಇದು four four hundred degree Fahrenheit ಅದೇ ಇದು ಇಡ್ರಿ ಪ್ರೀ ಹೀಟ್. ಅದು ಆಫ್ ಮಾಡಿ ಫೋರ್ ಹಂಡ್ರೆಡ್ ಡಿಗ್ರಿ ಇಡ್ರಿ. Air fryer four hundred degree. ಹಾಂ, ಆನ್ ಮಾಡಿರಿ, ಸ್ಟಾರ್ಟ್ ಕೊಡಿರಿ. ಅಲ್ಲಿ ಒಂದು ಫೈವ್ ಮಿನಿಟ್ಸ್ ಸೆಟ್ ಮಾಡಿರಿ. ಏಯ್ಟ್ ಮಿನಿಟ್ಸ್ ಇಡ್ರಿ ನೋಡಮ್ಮ, ನಿಮ್ಗೆ ಜಾಸ್ತಿ ಬೇಯಬೇಕು ಅಂದ್ರಲ್ಲ. ಜೀರೋ ಜೀರೋ ಜೀರೋ, ಹಾಂ, ಸ್ಟಾರ್ಟ್.
ಇಷ್ಟೊಂದು ಕಾಂಪ್ಲಿಕೇಟ್ ಯಾಕೆ ಮಾಡ್ತಾರೆ? ಇಂಜಿನಿಯರಿಂಗ್ ಓದಿದ್ರು ಸರಿ ಇಲ್ಲ.
Mommy, mommy, this is mine.
simple ಒಂದು Pizza ಅಂತ ಕೊಟ್ಟರೆ ಹೋಗ್ತಾವೆ.
<laughs> ಪಿಜ್ಜಾ ಅಂತ ಕೊಟ್ಬಿಟ್ರೆ ಬಂದ್ಬಿಡ್ತವೆ.
ಮತ್ತೆ ಮಾತಾಡ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು
ಫ್ರಿ ಫ್ರಿಜ್ಜಲ್ಲಿ ಹೋಗ್ಬಿಟ್ಟು ಪಿಜ್ಜಾ ಅಂತ ಹಾಕ್ರೆ ಫ್ರಿಜ್ಜಿನ ಬರಂಗಿರ್ಬೇಕು.
Papa, I want to see.
ಮಾಡ್ಬೇಕು ಮತ್ತೆ.
I want to see that.
Artificial intelligence, chat G P T.
I want to see. Wait, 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 wait. I want to see. I want to see, see, see. I want to see, see, see.
yeah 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 yeah.
Ah, this is for me.
ದೂರ ದೂರ.
ನಂದು ಪಪ್ಪ.
ಓಕೆ, ಇದು ನಿಮ್ಮದು ಜಾಸ್ತಿ ಚೀಸ್ ಇದೆ ನಿಮಗೆ.
ಇದು ನಂದು.
Okay,
No.
Want show?
No, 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 no.
ಇಲ್ಲ, ಇವು ತಗೋತೀನಿ ಬಿಡ್ರಿ, photo ತೆಗಿತೀನಿ ನಾನು. ಎಲ್ಲ ಅಲಪಿನೋ ಹಾಕ್ತೀನಿ.
ಆಯ್ತು ಆಯ್ತು, ಓಕೆ.
ಇಲ್ಲ, ನಿಂಗೆ ಜಾಸ್ತಿ, ನಂಗೆ ಸ್ವಲ್ಪ.
ಇನ್ನೇನು ಹಾಕ್ಬೇಕು? ಹ್ಞೂ, ನಿಮ್ಗೇನು ಬೇಡ ಅಂದ್ರೆಲ್ಲ ನಾನು ಪೆಪ್ಪರ್ ಹಾಕತ್ತೀನಿ.
ಚೀಸ್ ಬಂದಿತ್ತು ಹೆಂಗೆ? ನಂಗೂ ಬಂದಿತ್ತು.
ನಾನು full loaded mushroom, jalapeno, dried tomato.
ನನಗೂ ಹಂಗೆ ಕೊಡುತ್ತೆ ಮಮ್ಮಿ.
ನಾವು
ಒಂದು ನಾನು ಎಕ್ಸ್ಟ್ರಾ ಇದೆ ನಿನಗೆ ಅಷ್ಟೇ ನೋಡಿ.
ಒಂದು ನೋ, ತಿಂದೇ ತಿಂತೀನಿ ನಾನು.
ಅದು ಅದು ಬೇಯಲ್ಲ. ತಿನ್ಕೋ, ಎಮ್ಮೆ ಎಮ್ಮೆ ತಿನ್ನಂಗೆ.
ಅದು ಹೆಂಗಾರ ಇರಲಿ.
ನಿಂಗೆ big plate, ನಿಂಗೆ ಸ್ಮಾಲ್ ಪ್ಲೇಟ್.
okay, ಎಷ್ಟು ಚೆನ್ನಾಗಿದೆ, ಏನು ಅಂತ ತೋರ್ಸೋದು.
ಉಪ್ಪಿನಕಾಯಿ ತಗೊಂಡು ಉಪ್ಪಿನಕಾಯಿ ಹಾಕೊಂಡು ಇಷ್ಟು.
ಇದು ನಂದು.
ಹ್ಞೂ ಲೈಫೆಲ್ಲ ತಿಂದಿಲ್ಲ ಇಂಥ ಅಕ್ಕಿ ತಗೊಂಡು ಪಿಜ್ಜಾ. ಹಾಕು ಉಪ್ಪು ಉಪ್ಪು
ತಿಂದುಬಿಟ್ಟು ಆಗ
ಚಪಾತಿ ಅನ್ಸುತ್ತಿದು.
ಒಂಚೂರು ಉಪ್ಪಿನಕಾಯಿ, ಮೊಸರು,
ಏನಿಲ್ಲ, ಪಿಜ್ಜಾ ಹಾಕ ನಾನು ಹಾಕಿರೋದು ಎಕ್ಸ್ಟ್ರಾ ಏನು ಹಾಕಿಲ್ಲ, ಹಾಕಿ.
ನಿನ್ನೆ ನೈಟಿನ ಉಪ್ಸಾರು, ಉಪ್ಸಾರಿನ ಖಾರ, ಮುದ್ದೆ, ರಾಗಿ ರಾಗಿ ಮುದ್ದೆ ಇಟ್ಟಿದ್ದು ಅದನ್ನು ಹಾಕು.
okay,
Mummy, this looks like chapati.
ಹ್ಞೂನಪ್ಪಾಜಿ, ಅದು ನಾನೇ, ಅದು ಅತ್ತೆ ನಾನೇ ಅದು. ಬೇಕಾ ಇನ್ನೊಂದು ಬೇಕಾ? ಬೇಗ ಮಾಡ್ಬೇಕು ನಾನು ಹಾಕೋಕ್ಕೆ. ಏನಿಲ್ಲ, ಜಸ್ಟ್ ಅದು ಅಷ್ಟೇ ಹಾಕೋದು. ಇನ್ನೊಂದು ಬೇಕಾ ನಿಕ್ಕು?
ಹ್ಮ್ ಇಂಥದ್ದು ಸೇಮೇ ಬೇಕು.
ನಿನಗೆ ಸೇಮೆ ಬೇಕಾ ನಿಂಗೆ? ನಿಕ್ಕು ನಿಂಗೆ? ನಿಕ್ಕುಗೂ ಅದು ಸಾಕನ್ಸು.
ನಂಗೂ.
ಅಂದೆ ಅದು ಫಿನಿಶ್ ಮಾಡಪ್ಪಾಜಿ ಫಸ್ಟು. ಓಕೆ,
ಬೇಕಾದ್ರೆ ಒಂದು ತಗೊಳ, ನಿಂಗೆ ಒಂದೊಂದು ಕೊಡ್ತೀನಿ. ಹ್ಞೂ
ಸೂಪರ್ ಸೂಪರ್.
ರೊಟ್ಟಿ ಚಪಾತಿ ಇದ್ದಂಗದೆ ಮುಚ್ಚು ಸೂಪರ್ ಅಂತೆ ಕ್ಯಾಮ್ರಾ ಹಿಡ್ದೆ ಇಟ್ಕಿ.
ಚೀಸು ಮತ್ತೆ ತಮ್ ಪಿಜ್ಜಾ ಸಾಸು ಇಂದಂದ್ರೆ ಪಿಜ್ಜಾ ತಾನೇ ಟೇಸ್ಟು. ಇಲ್ಲಾಂದ್ರೆ ಇದು ಬರೀ ಏನೂ ಇಲ್ಲ ಅಂದ್ರೆ ಇಲ್ಲ, ಬಟ್ ಚಪಾತಿನೇ.
ಹ್ಞೂ,
ಬೇರೆ ಬೇರೆ ಚ ಹಂಗೆ ಚೆನ್ನಾಗಿದೆ, ಚೆನ್ನಾಗಿದೆ ಗೊತ್ತಾ?
ಅದು ಹಾಕಿ ಹಂಗೆ ತಿನ್ನೋಕ್ಕೂ ಚೆನ್ನಾಗಿದಾವ.
ಹ್ಞೂ ಅವ್ರಿಗೆ ಅವ್ರಿಗೆ ಕೊಟ್ಟರೆ ಚೆನ್ನಾಗಿದೆ.
ಇದು
ಅದಾ ಇಲ್ಲೊಂದು ಎಕ್ಸ್ಟ್ರಾ ಮಾಡ್ತಿದ್ದೀನಿ, ಹಂಗೆ ಮಾಡ್ತೀನಿ.
ಬರೀ
ಹ್ಞೂ
ನನಗೇನಾದ್ರು ಚೆನ್ನಾಗಾದರೆ ನಾನು ಫುಲ್ಲು ಮತ್ತೆ ತುಂಬ್ಕೊಬಿಟ್ಟು ಇನ್ನೊಂದು ರೌಂಡ್ ಮಾಡ್ತಾ ಇರೋದು.
ಕೆಚಪ್, ಟೊಮೆಟೊ ಎಲ್ಲ ಅಂದ್ರೆ ಬರೀ ದೋಸೆ ಆಗುತ್ತೆ, ಚಪಾತಿ ಆಗುತ್ತಲ್ಲ, ಏನೂ ಇಲ್ಲ ಅಂದ್ರೆ ಕೂಡ ಅಲ್ಲ.
ಹ್ಞೂ ಹಾಗೆ ತಿನ್ಬೇಕು. ನಾನು ಬಾಯಿ ಬಿಟ್ಟು ಎಗ್ ಕರಿ ಮಾಡ್ಕೊಡಂತ ತಂದು ಕೊಟ್ಟಿದ್ದೆ, ಅದು ಮಾಡ್ಬಿಟ್ಟು ಪಿಜ್ಜಾ ಮಾಡ್ಕೊಡ್ತೀನಿ ಬಿಟ್ಟು ನೈಟ್ ಚಿತ್ರಾನ್ನ ಮಾಡ್ಕೊಡ್ತೀವಿ ಗೊತ್ತು.
ಎಗ್ ಕರಿ ಮಾಡ್ತೀನಿ, ಇನ್ನೂ ಎಷ್ಟೊಂದಿದ್ದಾವೆ ಇರಲಿ. ಏನೂ ಇಲ್ಲ, ನೈಟು ಸ್ಪೆಷಲ್ ಬಿಸಿಬೇಳೆ ಬಾತ್ ಬೆಳಗ್ಗೆ ಮಾಡೋಣಲ್ಲ ಅದೇ. ಜಾಸ್ತಿ ಮಾಡೀನಿ, ತಿನ್ನೋಣ ಇರಲಿ, ವೇಸ್ಟ್ ಮಾಡೋದು ಬೇಡ.
ವೇಸ್ಟ್ ಮಾಡ್ಬಾರ್ದು, ತಿನ್ನೋ ಅಡುಗೆ ಮಾಡೋ ಮಾಡೋದಾಗುತ್ತೆ ಅಂದ್ಬಿಟ್ಟು ಟೈಮ್ ಒಳ್ಳೆ
ಏನಿಲ್ಲ, ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ.
ಎಣ್ಣೆದಲ್ಲಿ ಬೇಯಿಸ್ಕೊಂಡು ಒಂದೇ ಸರಿ ಬೇಯಿಸಿರ್ತೀವಿ.
ಏನಿಲ್ಲ, ನನ್ನ ಮೇಲೆ ಹಂಗೆಲ್ಲ ಕಂಪ್ಲೇಂಟ್ ಹೇಳ್ಬಾರ್ದು. ನೋಡಿ, ನನ್ನ ಪಿಜ್ಜಾ ರೆಡಿ ಆಯಿತು, ಕಟ್ ಮಾಡ್ಕೊಂಡಿನಿ, ತಿಂತಾ ಇರೋದು ಈಗ.
ಕರೆಕ್ಟಾಗಿ ನೋಡು, ನಮ್ಮ ಕಡೆ ಕರೆಕ್ಟಾಗಿ ಹಾಕ್ತೀವಿ ಅಂತ.
ಏನು ಬಿಟ್ಬಿಡ್ತೀನಿ.
ತಂದು ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಖಾಲಿ ಖಾಲಿ. ನಮ್ಮ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್. ನಾನು ಮಾತಾಡ್ತೀನಿ.
ಪಾಪ, ನಂಗೂ ಹಂಗೆ ಬೇಕಾಯ್ತು, ನಂಗೂ ಅದೇ ಬೇಕು.
ಕೊಡು ಕೊಡ್ತಾರೆ, ಬಂದು ಕೊಡ್ತಾರೆ.
ನಿಂಗೆ ನಿಂಗೆ ಬೇಕಾ?
ನಂಗೆ ಬೇಕಲ್ಲ,
ನಿಂಗೆ ಬೇಡಪ್ಪಾಜಿ, ಪೆಪ್ಪರ್ ಹಾಕ್ಬಿಟ್ಟಿನ ಮೇಲೆ ಖಾರ. ಹ್ಞೂ,
ಬೇಕು ನಂಗೊಂದ.
ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಸಾಸು, ಜಾಸ್ತಿ ಹಾಕ್ಬಾರ್ದು.
ಸಾಸ್ ಜಾಸ್ತಿ ಆಯಿತಾ?
ಚೆನ್ನಾಗಿದೆ, ಆರಾಮ್ ಮಾಡ್ಕೋಬೋದು
ಅದು ಮಾಡ್ಕೋಬೋದಲ್ಲ ಆರಾಮಾಗಿ, ಏನಿಲ್ಲ, ಚೀಸ್ ಹಾಕೋದ ಮೇಲೆ.
Super super. Snacks ಆರಾಮಾಗಿ ತಿನ್ಕೊಬೋದು ಮಾಡ್ಕೊಂಡು. ಟೇಸ್ಟ್ ಮಾಡ್ತೀರಾ ನೋಡು, ಚೆನ್ನಾಗಿಲ್ವಾ?
ನೆಕ್ಸ್ಟ್ ಟೈಮ್ ಹಿಂಗೆ ಪಾಟ್ಲಾಕ್ ಮಾಡಿದಾಗ ಮಕ್ಕಳಿಗೆ ಇಟ್ಟರೆ ಸರಿ ಚೆನ್ನಾಗಿ ತಿಂತಾರೆ.
ಹ್ಮ್ ಹ್ಮ್
ಹಾಂ, ಆರಾಮಾಗಿ ಒಂದೊಂದು ಕೊಟ್ಬಿಡ್ಬೋದು ಕಟ್ ಮಾಡಿ ಕಟ್ ಮಾಡಿ.
ಅದು ಖಾರ.
ನಾನು ಪೆಪ್ಪರ್ ಹಾಕಿನಪ್ಪ ಅದಕ್ಕೆ ಖಾರ. ಅವ್ರು ಮೂರು ಜನನೂ ತಿನ್ಕೊಂಡು ಹೋದರು. ಚಿರು ನಿಕ್ಕು ಹೊರಗಡೆ ಆಟ ಆಡ್ತಿದ್ದಾರೆ. ಕುಮಾರನು ಅದೇನೋ ಟೇಬಲೆಲ್ಲ ಮಾಡೋದಕ್ಕೇನೋ ಒಂದಷ್ಟು ತಂದಿದ್ರಲ್ಲ, ಟೇಬಲ್ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೂತವ್ರೆ, ಮಾಡ್ತಾವ್ರೆ ಹೊರಗಡೆ ಗ್ಯಾರೇಜಲ್ಲಿ. ಸೊ ನಾನು ತಿಂತಿದ್ದೀನಿ. ಫುಲ್ಲು ಹೊಟ್ಟೆ ಹಸಿತಾ ಇತ್ತು, ಏನಾದರೂ ಮಾಡ್ಕೊಂಬಿಡ್ಬೇಕು ಬೇಗ ಅಂತ ಅಂದ್ಬಿಟ್ಟು. ಬೇಗ ಆಯ್ತವೆ, ಆರಾಮಾಗಿ ಮಾಡ್ಕೊಬೋದು, ಏನಿಲ್ಲ. ಜಸ್ಟು ಮೇಲ್ಗಡೆ ಸಾಸ್ ಹಾಕೊಂಬಿಟ್ಟು ನಾನು ಮೇಲ್ಗಡೆ ಚೀಸ್ ಹಾಕ್ಕೊಳ್ಳೋದಲ್ವ, ಬೇಗ ಆಯ್ತವೆ. ಆರಾಮಾಗಿ ಟ್ರೈ ಮಾಡ್ಬೋದು. ಮತ್ತು ಮಕ್ಳುಗಳು ಸ್ಕೂಲಿಂದೆಲ್ಲ ಬರ್ತಾರಲ್ಲ ಸಂಜೆ ಟೈಮು, ಆರಾಮಾಗಿ ಮಾಡ್ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಇಷ್ಟಪಟ್ಟು ತಿಂತಾರೆ. ಸೊ ಹೊರಗಡೆ ಎಲ್ಲ ತಿನ್ನಲ್ವ ನೀವು, ಹಿಂಗೆ ಮನೇಲೇ ತಿಂತೀರಲ್ಲ ಅಂತ ಅಂದ್ಕೊತಿರ್ಬೋದು. ನಾವು ನಾನು ಆ್ಯಕ್ಚುಲಿ ಹೊರಗಡೆ ಜಾಸ್ತಿ ತಿನ್ನೋದಕ್ಕೆ ಇಷ್ಟಪಡಲ್ಲ, ಕುಮಾರ್ಗೂ ಅಷ್ಟು ಇಷ್ಟ ಆಗಲ್ಲ. ಚಿರು ನಿಕ್ಕು ಅಂದರೆ ಸ್ವಲ್ಪ ಫ್ರೈಸು ಬರ್ಗರ್ ಅವೆಲ್ಲ ಇಷ್ಟ ಆಯಿತು ಅವರಿಗೆ. ಆದ್ರೂ ಜಾಸ್ತಿ ಎಲ್ಲ ಹೊರಗಡೆಯಿಂದ ತಂದು ತಿನ್ನೋದಾಗಲಿ ಹೊರಗಡೆ ಹೋಗಿ ತಿನ್ನೋದೆಲ್ಲ ಮಾಡಲ್ಲ ಜಾಸ್ತಿ. ಆಲ್ಮೋಸ್ಟ್ ಎಲ್ಲ ಮನೇಲೇ ಮಾಡ್ಕೊತೀನಿ ನಾನು. ಇವಾಗೂ ಲೋಸಿಂದ ಬರಬೇಕಾದ್ರೆ ಹಂಗಂದರು, ಹೊರಗಡೆ ಹೋಗೋಣ ಹೊಟ್ಟೆ ಹಸಿತಿದೆ, ಇಲ್ಲೇ ಏನಾದರೂ ತಿನ್ಕೊಂಡು ಹೋಗ್ಬಿಡುವ ಅಂತ. ಸೊ ಇಲ್ಲ ಬೇಡ ಬರ್ರಿ ಮನೇಲೇ ತಿನ್ನೋಣ, ಏನಾದರೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಏನಾದರೂ ಬೇಗ ಆಗೋದು ಮಾಡಬೇಕಲ್ಲ, ಹೊಟ್ಟೆ ಬೇರೆ ಹಸಿತಾಯಿತ್ತು ಪಾಪ. ಕುಮಾರನು ಸ್ವಲ್ಪ ಬಿಸಿಬೇಳೆ ಭಾತ್ ಹಾಕ್ಕೊಂಡು ತಿಂದರು, ಜಾಸ್ತಿ ಹೊಟ್ಟೆ ಹಸಿತಿದೆ ಅಂದ್ಬಿಟ್ಟು. ಸೊ ಇವಾಗ ನಾನು ತಿಂತಿದ್ದೀನಿ, ಅವರೆಲ್ಲ ತಿಂದಾಯಿತು. ತಿಂದಾದಮೇಲೆ ಏನು ಕೆಲಸ ಇಲ್ಲ, ಅಡುಗೆನೂ ಏನು ಮಾಡೋದಿಲ್ಲ ಅಲ್ಲ. ಬಿಸಿಬೇಳೆ ಭಾತ ಇದೆ, ಅದೇ ತಿನ್ಕೊತೀವಿ ನೈಟು. ಸೊ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮೂವಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ, ಯಾವುದಾದ್ರೂ ಒಂದು ಒಳ್ಳೆ ಮೂವಿನ ನೋಡೋಣ ಅಂತ ಅಂದ್ಬಿಟ್ಟು. ಹೆಂಗಿದೆ ಸಾಟರ್ಡೆ ನೈಟ್ ಇವತ್ತು, ಅದಕ್ಕೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.